ಕನ್ನಡದ ಖ್ಯಾತ ನಾಯಕಿ ನಟಿಯಾಗಿರುವಂತಹ ಅದ್ಭುತವಾದ ಕಲಾವಿದ ಇದೀಗ ವಿಧಿವಶರಾಗಿದ್ದಾರೆ ಎಂಬ ಮಾಹಿತಿ ಬರ್ತಿರೋಂಥದ್ದು. ಸಾಕಷ್ಟು ಸಾವು ನೋವುಗಳು ಈಗ ಸಹ ಚಿತ್ರರಂಗದಲ್ಲಿ ಆಗ್ತಾಯಿದೆ. ಈಗ ಅದರಲ್ಲಿ ಕನ್ನಡದಲ್ಲೂ ಕೂಡ ಏನೂ ಇದಿಲ್ಲ. ಅದರಲ್ಲಿ ಕ- ಕನ್ನಡದ ಖ್ಯಾತ ಹಿರಿಯ ನಾಯಕಿ ಇದೀಗ ವಿಧಿವಶರಾಗಿರುವಂಥದ್ದು. ಆ, ಇದೊಂದು ಆಗದ ಕಾರ್ಯ ಸುದ್ದಿ ಅಂತ ಹೇಳ್ಬೋದು. ಡಾಕ್ಟರ್ ರಾಜ್ಕುಮಾರ್, ಶಂಕರ್ನಾಗ್, ಅನಂತನಾಗ್ ಶ್ರೀನಾಥ್ ಅವರ ಜೊತೆ ಅಭಿನಯಿಸಿದಂಥ ಅದ್ಭುತವಾದಂಥ ನಟಿ ಸುರೇಖಾ ಅವರು ಇದೀಗ ವಿಧಿವಶರಾಗಿದ್ದಾರೆ. ಸುರೇಖಾ ಅವರು ಬಹು ಅಂಗಾಂಗ ವೈಫಲ್ಯ ಮತ್ತು ತೀವ್ರದ ಹೃದಯಘಾತಕ್ಕೆ ಒಳಗಾಗಿ ಕೊನೆಯುಸಿರೆಳೆದಿದ್ದಾರೆ. ಇನ್ನು ಬೆಂಗಳೂರಿನ ಖಾಸಗಿ ಆಸ್ಪತ್ರೆಯಲ್ಲಿ ಹೆಚ್ಚಿನ ಚಿಕಿತ್ಸೆ ಕೂಡ ಆರು ತಿಂಗಳಿಂದ ಸಹ ಪಡೆಯುತ್ತಿದ್ದರು. ಸುಮಾರು ಮುನ್ನೂರೈವತ್ತಕ್ಕೂ ಅಧಿಕ ಸಿನಿಮಾಗಳಲ್ಲಿ ಅಭಿನಯಿಸಿರುವಂಥ ಇವರು ಸುಮಾರು ನೂರೈವತ್ತಕ್ಕೂ ಅಧಿಕ ಸಿನಿಮಾಗಳಲ್ಲಿ ನಾಯಕಿಯಾಗಿ ಸುರೇಖಾ ಅವರು ಕಾಣಿಸ್ಕೊಂಡಿದ್ದಾರೆ. ಸಾವಿರದ ಒಂಬೈನೂರ ಅರವತ್ತರಿಂದ ಸಾವಿರದ ಒಂಬೈನೂರ ತೊಂಬತ್ತರ ದಶಕ ತನಕ ಅತಿ ಹೆಚ್ಚಿನ ಬೇಡಿಕೆಯಲ್ಲಿದ್ದಂಥ ನಟಿ. ಇನ್ನು ತೊಂಬತ್ತೊಂದರಿಂದ ಹೆಚ್ಚು ಕಡಿಮೆ ಅವರು ಸಿನಿಮಾಯಿಂದ ರಿಟೈರ್ಡ್ ಆದರು. ಸದ್ಯ ಇತ್ತೀಚೆಗೆ ವಯಸ್ಸಾದ ಕಾಯಿಲೆ ಕೂಡ ಬಳಲ್ತಿದ್ರು. ಸದ್ಯ ಇವರು ಅರವತ್ತೇಳು ವರ್ಷ ವಯಸ್ಸಾಗಿತ್ತು. ಈಗಾಗಲೇ ವಯಸ್ಸಾದದಿಂದ ಕಾಯಿಲೆಯಿಂದ ಬಳಲ್ತಿದ್ದಂಥ ಸುರೇಖಾ ಅವರು ಸದ್ಯ ಆ, ಪತಿ ಹಾಗೂ ಮಕ್ಕಳು ಮತ್ತು ಮೊಮ್ಮಕ್ಕಳನ್ನು ಬಿಟ್ಟು ಇಂದು ಮುಂಜಾನೆ ನಾಲ್ಕು ಮೂವತ್ತರ ಸುಮಾರಿನಲ್ಲಿ ಬೆಂಗಳೂರಿನ ಸ್ವಗೃಹದಲ್ಲಿ ಅಗಲಿದ್ದಾರೆ ಎಂಬ ಮಾಹಿತಿ ಬರ್ತಾ ಇದೆ. ಅವರ ಆತ್ಮಕ್ಕೆ.